ಹಾಯ್ ಹಲೋ ನಮಸ್ತೆ, welcome to our channel Gavya's vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ವ್ಲಾಗ್ ಏನಂತಂದರೆ Home tour ಮಾಡ್ತಾ ಇದ್ದೀನಿ. ಬಟ್ ನಮ್ಮ ಮನೆ ಅಲ್ಲ, ನಮ್ಮ ಫ್ರೆಂಡ್ ಮನೆ. ಅಂದರೆ ನಮ್ಮ ಅತ್ತೆ ಅವ್ರ ಮನೆಗೆ ರೆಂಟಿಗಿದ್ರು ಫಸ್ಟು. ಸೊ ಅವ್ರು ಬಂದು ಹೊಸ್ದಾಗಿ ಮನೆ ಕಟ್ಸಿದ್ದಾರೆ, ಡೂಪ್ಲೆಕ್ಸ್ ಮನೆ, ತುಂಬ ಚೆನ್ನಾಗಿದೆ. ಬಟ್ ನನಗಂತೂ ತುಂಬ ಇಷ್ಟ ಆಯಿತು. ಸೊ ನಿಮಗೆ ತೋರಿಸೋಣ ಅಂತ ಹೇಳಿ ನಾನು Home tour ಮಾಡ್ತಾ ಇದ್ದೀನಿ. ಬಟ್ ಅವ್ರ ಮನೆಗೆ ಯಾವ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ ಏನು ಅಂತ ಹೇಳ್ಬಿಟ್ಟು ನಿಮಗೆ ಕ್ಲಿಯರಾಗಿ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ರಿಯಲಿ ನನಗಂತೂ ತುಂಬ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ. ಬಟ್ ಅವ್ರು ಕಾಂಪ್ರಮೈಸ್ ಆಗಿಲ್ಲ ಎಲ್ಲಿನೂ, ತುಂಬ ಒಳ್ಳೆ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಬಟ್ ಯಾರಾದರೂ ಹೊಸ್ದಾಗಿನ ಮನೆ ಕಟ್ಸೋರಿಗೆ ಯೂಸ್ ಆಗುತ್ತೆ ಅಂತಂದೇಳಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇವಾಗ ಮನೆ ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ಮನೆ, ಡೂಪ್ಲೆಕ್ಸ್ ಮನೆ, ತರ್ಟಿ ಫಾರ್ಟಿಯಲ್ಲಿ ಕಟ್ಟಿರೋದು. ಈ ಮನೆ ಇನಾಗ್ರೇಷನ್ ಆಗಿ ಟೂ ಮಂತ್ಸ್ ಆಗಿದೆ ಅಷ್ಟೇ. ಫ್ರಂಟ್ ಎಲಿವೇಶನ್ ಕೂಡ ತುಂಬ ಚೆನ್ನಾಗಿದೆ. ಲೈಕ್ ಡಿಸೈನ್ ಆಗಿರ್ಬೋದು ಆ್ಯಂಡ್ ಕಲರ್ ಕಾಂಬಿನೇಷನ್ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಕವಿ ಕೃಷ್ಣ ಅಂತ ಹಾಕ್ಸಿದ್ದಾರೆ, ಕವಿತಾ ಆ್ಯಂಡ್ ಕೃಷ್ಣಮೂರ್ತಿ. ಎಂಟ್ರೆನ್ಸಲ್ಲಿ ತುಳಸಿ ಇಡಕ್ಕೆ ಅಂತ ಹೇಳ್ಬಿಟ್ಟು ಟೈಲ್ಸಲ್ಲಿ ಡಿಸೈನ್ ಮಾಡಿಸ್ಕೊಂಡಿದ್ದಾರೆ. ಇದು ಬುದ್ಧ ಫೋಟೋ ನೋಡಿ, ಅದು ಟೈಲ್ಸಲ್ಲೇ ಬಂದಿರೋದು, ಜಸ್ಟ್ ಟೈಲ್ನ ಇಲ್ಲಿ ಅಂಟಿಸಿರೋದಷ್ಟೇ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಇದೊಂದು ಚಿಕ್ಕದು ಪಾರ್ಕಿಂಗ್ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಗೇಟ್ ನೋಡಿ, ಇದು ಸೇಫ್ಟಿ ಪರ್ಪಸ್ಗೆ ಆ್ಯಂಡ್ ಮಕ್ಕಳಿರೋರ್ಗಂತೂ ತುಂಬ ಯೂಸ್ ಆಗುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಇದು ಡೋರ್ಗೆ ಸಪ್ರೇಟು, ವಿಂಡೋಗೆ ಸಪ್ರೇಟ್ ಮಾಡಿಸಿದ್ದಾರೆ. ತುಂಬ ಯೂಸ್ಫುಲ್ ಅಂತ ಅನಿಸ್ತು ನನಗಂತೂ. ಇದು ಐರನ್ ಗೇಟು. ಆಮೇಲೆ ಇದು ಮೈನ್ ಡೋರ್ ಬಂದು ಟೀ ಕುಡ್ಡಲ್ಲಿ ಮಾಡಿಸಿರೋದು. ತುಂಬ ಚೆನ್ನಾಗಿದೆ ಡಿಸೈನ್ ಅಂತೂ. ಈಗ ಒಳಗೋಗೋಣ ಬನ್ನಿ. ಇವರು ಓನರು.
ಇವ್ರು ಇವರೇ ಇವರೇ ಓನರ್, ಇವರು ಓನರ್, ಇವರು ರಿಯಲ್ ಓನರ್, ಇವರು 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 ರಿಯಲ್ ಓನರು, ಅವರು ರಿಯಲ್ ಓನರು.
<laughs> ಹಾಂ, ಅವ್ರದ್ದು ಅವಾಗಲೇ ಮಾಡಿದೆ. ಅವರಿಬ್ಬರ ಹತ್ರ ಮಾಡಿಸಿದ್ದೀನಿ ವಿಡಿಯೋ.
ಹಾಂ ಹಾಂ
ಇವರಿಬ್ಬರೇ ಮೇನ್ ಓನರ್ ಈ ಮನೆಗೆ ಅಂತೇಳಿ.
ಹಾಂ ಅವರು ಅವರು ಮನೆ ಕಟ್ತೀವಿ ಅಂದಾಗ ಓ ಭ್ರಮೆ ಅಂದಿದ್ರು.
ಓ ಹೌದಾ?
ಹ್ಞೂ
ಓ ಭ್ರಮೆ ಅಂದರೆ ಅದನ್ನ ನೀವು, ಓ ಹಾಗೆ.
ಜಾನು ಜಾನು ನಿನ್ ಕೈಲಿ ಆಗಲ್ಲ ಅಂತಂದಿದ್ಲು ಜಾನಮ್ಮನವರು. ಈಗ ಈಗ ಏನಕ್ಕಂತೀಯ? ಕಾರಿಗೆ ಕಾರಿಗೆ ಓ ಭ್ರಮೆ
ಓ ಓ ಭ್ರಮೆ ಅಂದರೆ ನೀವು ಅಪ್ಪಂಗೆ ಏನ ಭ್ರಮೆ ಅಲ್ಲ, ಅದನ್ನ ರಿಯಲ್ ಮಾಡಬೇಕು ಅಂತ.
ಇನ್ನೋವಾ ತರ್ತೀನಿ.
ಏನಂದ್ರೆ ಓ ಭ್ರಮೆ ಅಂದ್ರೆ ಅಪ್ಪಾಜಿ ತರುತ್ತೆ, ಏನು ಅಂದಿಲ್ಲ ಅಂದ್ರೆ ಕಟ್ ತರಲ್ಲ.
ಹಾಂ. ಓ ರಿವರ್ಸ್, ಸೂಪರ್, ನಿನ್ನ ಟ್ಯಾಲೆಂಟ್ ಸೂಪರ್ ಮೋಕ್ಷ. ನೋಡಿ, ಆ ಹುಡುಗಿದು ಎಷ್ಟು ಟ್ಯಾಲೆಂಟ್ ಇದೆ ಅಲ್ವಾ. ಓ ಭ್ರಮೆ, ನಿನ್ನ ಕೈಲಿ ಆಗಲ್ಲ ಬಿಡಪ್ಪ ಮನೆ ಕಟ್ಸೋದು ಅಂತ ಹೇಳಿದ್ಲಂತೆ ಅವಳು. ಇಲ್ಲಮ್ಮ ನನ್ನ ಕೈಲಿ ಆಗುತ್ತೆ ಅಂತ ಹೇಳಿ ಅವರಪ್ಪ ಮನೆ ಕಟ್ಸಿ ತೋರಿಸಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಹಾಲಿಂದ ಲೆಫ್ಟ್ ಸೈಡ್ ಹೋದರೆ ಪೂಜಾ ರೂಮ್ ಆ್ಯಂಡ್ ಕಿಚನ್ ಬರುತ್ತೆ. ಫಸ್ಟು ಇಲ್ಲಿ ನಾವು ಪೂಜಾ ರೂಮ್ ನೋಡೋಣ. ತುಂಬ ಚೆನ್ನಾಗಿದೆ ಇದಂತೂ. ನೋಡಿ, ಡೋರ್ ಅಂತೂ ತುಂಬ ಸಖತ್ತಾಗಿದೆ. ಒಳ್ಳೆ ಗ್ಲಾಸ್ ಫಿನಿಶಿಂಗು, ಟೀ ಕುಡ್ಡೆ ಎಲ್ಲ ಯೂಸ್ ಮಾಡಿರೋದು, ತುಂಬ ಸಖತ್ತಾಗಿ ಮಾಡಿಸಿದ್ದಾರೆ. ಪೂಜೆ ರೂಮ್ ಡೋರ್ಗೆ ಅವ್ರು ಯೂಸ್ ಮಾಡಿರೋ ಮೆಟೀರಿಯಲ್ ಬಂದು ಟೀ ಕುಡ್ಡೆ. ಇದೊಂದು ಸ್ವಲ್ಪ ಫಿನಿಶಿಂಗ್, ಗ್ಲಾಸ್ ಫಿನಿಶಿಂಗ್ ಅಂತ ಇದೆ. ಇದಕ್ಕೆ ಒನ್ ಲ್ಯಾಕ್ ಏನೋ ಆಗಿದೆ ಅಂತೆ. ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ನೆಕ್ಸ್ಟ್ ಇಲ್ಲಿ ಸೋಫಾ ನೋಡೋಣ ಬನ್ನಿ. ಹಾಲಲ್ಲಿ ಸೋಫಾ ಕೂಡ ತುಂಬ ಚೆನ್ನಾಗಿದೆ. ಫಾರ್ಟಿ ಆರ್ ಫಿಫ್ಟಿ ತೌಸಂಡ್ ಏನೋ ಆಗಿದೆ ಅಂತೆ. ಎಕ್ಸಾಕ್ಟ್ ಪ್ರೈಸ್ ನನಗೆ ಗೊತ್ತಿಲ್ಲ.
ಆಮೇಲೆ ಇಲ್ಲಿ ಟಿ ವಿ ಶೋಕೇಶ್ಗೆ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಸಿಂಪಲ್ ಆ್ಯಂಡ್ ತುಂಬ ಗ್ರ್ಯಾಂಡ್ ಲುಕ್ ಕಾಣಿಸ್ತಿದೆ. ಆಮೇಲೆ ಗ್ರೌಂಡ್ ಫ್ಲೋರಲ್ಲಿ one B H K with attached bathroom, ಆಮೇಲೆ ಕಾಮನ್ ಟಾಯ್ಲೆಟ್ ಇದೆ ಒಂದು, ಮತ್ತು ಕಿಚನ್ನು, ಪೂಜಾ ಹಾಲ್ ಅಷ್ಟಿದೆ. ಇಲ್ಲಿ ನೋಡಿ, ಫೋಟೋ ಫ್ರೇಮ್ಸ್ಗಂತಾನೆ ಅವರು ವುಡ್ಡಲ್ಲಿ ಈ ಥರ ಡಿಸೈನ್ ಮಾಡಿಸಿರೋದು ತುಂಬ ಚೆನ್ನಾಗಿದೆ ಅಲ್ವಾ? ಅವ್ರು ಮನೆ ಕಟ್ಸ್ಬೇಕಾದ್ರೇ ಈ ಥರ ಮಾಡಿಸಿರೋದು. ಇವಾಗ ನಾವು ಬೆಡ್ರೂಮ್ ನೋಡೋಣ ಬನ್ನಿ. ಇದು ಬಂದು ಮಾಸ್ಟರ್ ಬೆಡ್ರೂಮ್. ಈ ಬೆಡ್ರೂಮಲ್ಲಿ ಮೇಲ್ಗಡೆ ವಾರ್ಡ್ರೋಬ್ಸ್, ಕೆಳಗಡೆ ವಾರ್ಡ್ರೋಬ್ಸ್, ಆಮೇಲೆ ಕಾಟ್, ವಿಂಡೋಸ್, ಡ್ರೆಸ್ಸಿಂಗ್ ಟೇಬಲ್ ಎಲ್ಲನೂ ಟೀಕ್ ವುಡಲ್ಲೇ ಮಾಡಿಸಿರೋದು. ಮಿರರ್ ಪಕ್ಕದಲ್ಲಿ ವಾರ್ಡ್ರೋಬ್, ಸ್ಟೋರೇಜ್ ಬಾಕ್ಸ್ ಆ್ಯಂಡ್ ಕೆಳಗಡೆ ಚಿಕ್ಕ ಚಿಕ್ಕದು ಸ್ಟೋರೇಜ್ ಬಾಕ್ಸ್ ಎಲ್ಲ ಚೆನ್ನಾಗಿ ಮಾಡಿಸಿದ್ದಾರೆ. ಸೊ ಈ ಥರ ಮಾಡಿಸಿದ್ರೆ ಎಲ್ಲ ಆ್ಯಕ್ಸೆಸರೀಸ್ ಎಲ್ಲ ಚೆನ್ನಾಗಿ ಸ್ಟೋರ್ ಮಾಡ್ಕೊಳ್ಳೋಕ್ಕೆ ಚೆನ್ನಾಗಿ ಅನ್ನಿಸ್ತು. ನನಗಿದು ಇಷ್ಟ ಆಯಿತು ಆ್ಯಕ್ಚುಲಿ. ಇದು ಮಾಸ್ಟರ್ ಬೆಡ್ರೂಮ್ಗೆ ಅಟ್ಯಾಚ್ಡ್ ಬಾತ್ರೂಮ್ ಇದೆ. ಆಮೇಲೆ ಇಲ್ಲಿ ನಿಮಗೆ ಕಾಟ್ ತೋರಿಸ್ತೀನಿ ನೋಡಿ. ಇದು ಫ್ಲೆಕ್ಸಿಬಲ್ ಕಾಟು, ಎಷ್ಟು ಚೆನ್ನಾಗಿದೆ ನೋಡಿ. ಆರಾಮ್ಸೆ ನಾವು ಮೇಲ್ಗಡೆ ಓಪನ್ ಮಾಡ್ಬೋದು, ಕ್ಲೋಸ್ ಮಾಡ್ಬೋದು. ಇದಂತೂ ನಮಗೆ ತುಂಬ ಯೂಸ್ ಆಗುತ್ತಲ್ಲ. ಮನೇಲಿ ಎಷ್ಟು ಪ್ಲೇಸ್ ಇದ್ರೂ ಸಾಕಾಗಲ್ಲ. ಇಲ್ಲಿ ಕೂಡ ನಾವು ಏನು ಬೇಕಾದರೂ ಸ್ಟೋರ್ ಮಾಡ್ಕೋಬೋದು. Like pillow, beds, bedsheets, pillow, ಆಮೇಲೆ ಬಟ್ಟೆ ಏನು ಬೇಕಾದರೂ ನಾವು ಸ್ಟೋರ್ ಮಾಡ್ಕೋಬೋದು. ಇದಂತೂ ನನಗೆ ಸಖತ್ ಇಷ್ಟ ಆಯಿತು. ಇವಾಗ ನಾವು ಕಿಚನ್ ನೋಡೋಣ ಬನ್ನಿ. ಇಲ್ಲಿ ಕಿಚನ್ ಕೂಡ ತುಂಬ ದೊಡ್ಡದಾಗೆ ಮಾಡಿಸಿದ್ದಾರೆ. ಯಾವಾಗಲೂ ಹೆಣ್ಮಕ್ಳಿಗೆ ಕಿಚನ್ ಚೆನ್ನಾಗಿದ್ದರೆ ಅಡುಗೆ ಮಾಡೋಕ್ಕೂ ತುಂಬ ಇಂಟ್ರೆಸ್ಟ್ ಇರುತ್ತೆ. ನನಗಂತೂ ಕಿಚನ್ ಸ್ವಲ್ಪ ದೊಡ್ಡದಾಗಿದ್ರೇ ಒಂಥರ ಖುಷಿ ಅಡುಗೆ ಮಾಡೋಕ್ಕೆ. ಮ್ಯಾಕ್ಸಿಮಮ್ ಸಮಯ ನಾವು ಕಿಚನಲ್ಲೇ ಸ್ಪೆಂಡ್ ಮಾಡ್ತೀವಲ್ಲ, ಸೊ ಅದರಿಂದ. ಇಲ್ಲಿ ನೋಡಿ ವಾಟರ್ ಪ್ಯೂರಿಫೈಯರ್, ಇದೊಂಥರ ಡಿಫ್ರೆಂಟ್ ಸ್ಪೆಷಲ್ ಆಗಿದೆ. ಇದರಲ್ಲಿ ನಮಗೆ ಹಾಟ್ ವಾಟರು ಬರುತ್ತೆ, ಕೋಲ್ಡ್ ವಾಟರು ಬರುತ್ತೆ, ನಾರ್ಮಲ್ ವಾಟರು ಬರುತ್ತೆ. ಇಲ್ಲಿ ಸಪ್ರೇಟ್ ಸಪ್ರೇಟ್ ಇದೆ ನೋಡಿ. ಸೈಡಲ್ಲಿರೋದು ನಾರ್ಮಲ್ ವಾಟರು, ಇಲ್ಲಿ ಫ್ರಂಟಲ್ಲಿ ಎರಡು ಕಾಣಿಸ್ತಿದೆ ಅಲ್ವಾ, ಅಲ್ಲಿ ಕೋಲ್ಡು ಮತ್ತು ಹಾಟು. ನಾವು ವಿಂಟರಲ್ಲಿ ಬಿಸಿನೀರು ಕುಡಿತೀವಲ್ಲ ಹಾಟ್ ವಾಟರು, ಆಮೇಲೆ ಸಮ್ಮರಲ್ಲಿ ಕೋಲ್ಡ್ ವಾಟರ್ ಬೇಕು. ಸೊ ನಮ್ಗೆ ಆ ಟೈಮಲ್ಲಿ ಅದು ತುಂಬ ಯೂಸ್ ಆಗುತ್ತೆ. ಈ ಸಿಂಕ್ ಪೈಪ್ ನೋಡಿ, ಫ್ಲೆಕ್ಸಿಬಲ್ ಸಿಂಕ್ ಪೈಪು, ಇದು ಕೂಡ ತುಂಬ ಚೆನ್ನಾಗಿದೆ. ನಮಗೆ ಸಿಂಕ್ ಎಲ್ಲ ಕ್ಲೀನ್ ಮಾಡೋಕ್ಕೆ ನಾವು ಸ್ವಲ್ಪ ಕಷ್ಟ ಅಂತ ಅನಿಸಲ್ಲ. ಈ ಥರ ಪೈಪ್ ಹಾಕ್ಸ್ಕೊಂಡ್ರೆ ಆರಾಮಾಗಿ ನಾವು ಯಾವ ಕಡೆ ಬೇಕೋ ಆ ಕಡೆ ನಾವು ಈ ಥರ ಅಡ್ಜಸ್ಟ್ ಮಾಡಿಕೊಂಡು ಆರಾಮಾಗಿ ಕ್ಲೀನ್ ಮಾಡ್ಬೋದು. ಇದು ಕೂಡ ತುಂಬ ಯೂಸ್ ಆಗುತ್ತೆ. ಮೇಲ್ಗಡೆ ವಾರ್ಡ್ರೋಬ್ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಆಮೇಲೆ ಚಿಮ್ನಿ ನೋಡಿ, ಇದು ಶೇಪ್ ಎಷ್ಟು ಚೆನ್ನಾಗಿದೆ ಅಲ್ವಾ, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣ್ತಿದೆ. ಆಮೇಲೆ ಇವರು ಏನೇನು ಟ್ರೆಂಡಿಂಗಲ್ಲಿದೆ ಅಂತ ಹೇಳ್ಬಿಟ್ಟು ಎಲ್ಲ ನೋಡಿ ಸರ್ಚ್ ಮಾಡಿ ಮಾಡಿಸಿರೋದಂತೆ. ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ ಎಲ್ಲನೂ. ಆಮೇಲೆ ಕಿಚನ್ ಇಲ್ಲಿ ಪಕ್ಕದಲ್ಲೇ ನೋಡಿ ಇನ್ನೊಂದು ಅವರು ಒಂಥರ ಯುಟಿಲಿಟಿ ಮಾಡಿಸಿದ್ದಾರೆ. ಇದು ಬಂದು ನಮಗೆ ಪಾತ್ರೆ ವಾಶ್ ಮಾಡಬೇಕು, ಆರಾಮಾಗಿ ಕೂತ್ಕೊಂಡು ವಾಶ್ ಮಾಡಬೇಕಂದ್ರೆ ಇದು ನಮಗೆ ತುಂಬ ಯೂಸ್ ಆಗುತ್ತೆ. ಆಮೇಲೆ ಏನಾದರೂ ಫಂಕ್ಷನ್ಸ್ ಇದ್ದಾಗ ಜಾಸ್ತಿ ಪಾತ್ರೆ ಇದ್ದರೆ ಆ ಟೈಮಲ್ಲಿ ತುಂಬ ಯೂಸ್ ಆಗುತ್ತೆ. ಒಳ್ಳೆ ಐಡಿಯಾ ಯೂಸ್ ಮಾಡಿದ್ದಾರೆ ಇವರು. ಮೇಲ್ಗಡೆ ವಾರ್ಡ್ರೋಬ್ಸ್ ಕೂಡ ತುಂಬ ಚೆನ್ನಾಗಿದೆ, ತುಂಬ ಎಷ್ಟೊಂದಿದೆ ನೋಡಿ. ಏನು ಬೇಕಾದರೂ ಎಷ್ಟು ಬೇಕಾದರೂ ನಾವು ಸ್ಟೋರ್ ಮಾಡ್ಕೋಬೋದು. ಇವಾಗ ಕೆಳಗಡೆ ಡ್ರಾವರ್ಸ್ ನೋಡೋಣ. ಇಲ್ಲಿ ಇದು ನಾಲ್ಕು ಸ್ಟೌಂದು ಅವ್ರದ್ದು ಗ್ಯಾಸ್ ಸ್ಟವ್ವು. ಆಮೇಲೆ ಇಲ್ಲೆಲ್ಲ ನಮಗೆ ಪ್ಲೇಟ್ಸು ಆ ಥರ ಎಲ್ಲ ಇಟ್ಕೋಬೋದು, ಸ್ಪೂನ್ಸು ಆಗಿರ್ಬೋದು. ಇಲ್ಲಿ ನೋಡಿ ಎಷ್ಟು ದೊಡ್ಡ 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 ಬಾಕ್ಸ್ ಎಲ್ಲ ಇಟ್ಕೋಬೋದು.
ಆಮೇಲೆ ಇದು ಸೀಕ್ವೆನ್ಸ್ ಅಂತೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಥರ ನಾವು ಓಪನ್ ಮಾಡಿಕೊಂಡು ಹೊರಗಡೆಗೆ ನೆಕ್ಸ್ಟ್ ಈ ಕಡೆ ನಾವು ಪುಷ್ ಮಾಡಿದ್ರೆ ನೋಡಿ ಆಮೇಲೆ ಇನ್ನೊಂದು ಬರುತ್ತೆ. ಆ ಕಡೆ ನಾವು ಅದು ಕೂಡ ನಾವು ಈ ಥರ ಆಚೆ ತೆಗಿಬೋದು. ಇದೊಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ, ತುಂಬ ಸಖತ್ತಾಗಿದೆ. ಆಮೇಲೆ ಇಲ್ಲಿ ಸಿಂಕ್ ಕೆಳಗಡೆ ಇನ್ನು ಡಸ್ಟ್ಬಿನ್ ಎಲ್ಲ ಇಟ್ಕೊಳ್ಳೋಕ್ಕೆಲ್ಲ ಈ ಥರ ಮಾಡ್ಕೊಂಡಿದ್ದಾರೆ. ಇಲ್ಲಿ ನಮಗೆ ಸ್ವಲ್ಪ ದೊಡ್ಡ ದೊಡ್ಡ ಬಾಕ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಈ ಥರ ಸಿಂಗಲ್ ಈ ಥರ ಒಂದು ಮಾಡ್ಕೊಂಡಿದ್ದಾರೆ. ಇಲ್ಲಿ ಪಕ್ಕದಲ್ಲೇ ಒಂದು ಸಿಂಕ್ ಬಂದಿದೆ ಹ್ಯಾಂಡ್ ವಾಶ್ಗೆ ಅಂತೇಳಿ. ಆಮೇಲೆ ಇಲ್ಲಿ ಫ್ರಂಟಲ್ಲಿ ಗ್ಲಾಸ್ ಐಟಮ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಅವ್ರು ಸಪ್ರೇಟ್ ಮಾಡಿಸ್ಕೊಂಡಿದ್ದಾರೆ. ಅದೊಂಥರ ನೋಡೋಕೆ ತುಂಬ ಚೆನ್ನಾಗಿದೆ. ಕಿಚನ್ ಆಪೋಸಿಟಲ್ಲೇ ಡೈನಿಂಗ್ ಹಾಲ್ ಇದೆ. ಡೈನಿಂಗ್ ಟೇಬಲ್ ಇಟ್ಟಿದ್ದಾರೆ. ಅದು ವಿಡಿಯೋ ಕ್ಲಿಪ್ ಮಿಸ್ ಆಗಿದೆ. ಇವಾಗ ಮೇಲಕ್ಕೆ ಹೋಗೋಣ ಬನ್ನಿ. ಡೂಪ್ಲೆಕ್ಸ್ ಮನೆ ಆಗಿರೋದ್ರಿಂದ ಮೇಲೆ ಕೆಳಗಡೆ ಜಾಸ್ತಿ ಓಡಾಡ್ತಿರ್ತಾರಲ್ವ, ಅದಕ್ಕೆ ಅವರು ಇಲ್ಲಿ ಗ್ರನೈಟ್ನ ಸ್ಟೆಪ್ಸ್ಗೆ ಗ್ರನೈಟ್ ಹಾಕಿದಾರಲ್ವ, ಅದನ್ನು ಕೂಡ ಸ್ವಲ್ಪ ರಫ್ ಮಾಡಿಸಿದ್ದಾರೆ. ಆಮೇಲೆ ಸ್ಟೈರ್ ಕೇಸ್ಗೆ ರೈಲಿಂಗ್ಸ್ ಎಲ್ಲ ಸ್ಟೈನ್ಲೆಸ್ ಸ್ಟೀಲ್ ಯೂಸ್ ಮಾಡಿದ್ದಾರೆ. ಇಲ್ಲಿ ಓಪನಿಂಗ್ ಬಂದು ನಮಗೆ ರೆಕ್ಟ್ಯಾಂಗ್ಯುಲರ್ ಶೇಪಲ್ಲಿದೆ. ಇದು ಬಲ್ಬ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಅದು ಆನ್ ಮಾಡಿ ತೋರಿಸ್ತೀನಿ ರೀ. ಆಮೇಲೆ ಇಲ್ಲಿ ನೋಡಿ ನಮ್ಮ ಮಕ್ಕಳೆಲ್ಲ ಕೂತಿದ್ದಾರೆ, ಇವ್ರನ್ನ ಮಾತಾಡ್ಸೋಣ. ಇಲ್ಲಿ ಗಮ್ಯ, ಗವ್ಯ, ಮೋಕ್ಷ ಹಾಯ್ ಮಾಡ್ರಿ. Super super. First ಫ್ಲೋರಲ್ಲಿ ಬಂದು ಒಂದು ಮಾಸ್ಟರ್ ಬೆಡ್ರೂಮು, ಆಮೇಲೆ ಒಂದು ಕಿಡ್ಸ್ ರೂಮ್ ಇದೆ. ಇದು ನಾನು ನಿಮಗೆ ಮಾಸ್ಟರ್ ಬೆಡ್ರೂಮ್ ತೋರಿಸ್ತಾ ಇದ್ದೀನಿ. ಇದು ಕೂಡ ಕೆಳಗಡೆ ಹೇಗಿತ್ತು ಸೇಮ್ ಅದೇ ಥರನೇ ಇದೆ. ಅವ್ರು ಇನ್ನೂ ಟೂ ಮಂತ್ಸ್ ಆಗಿದೆ ಅಲ್ವಾ ಬಂದು, ಅದಕ್ಕೆ ಇನ್ನೂ ಕರ್ಟೈನ್ಸ್ ಕೂಡ ಹಾಕಿಲ್ಲ. ಈ ರೂಮಲ್ಲಿ ಕೂಡ ಎಲ್ಲನೂ ಟೀ ಕೂಡ ಯೂಸ್ ಮಾಡಿದ್ದಾರೆ. ಆಮೇಲೆ ಕಾಟ್ ಕೂಡ ಸೇಮ್ ಕೆಳಗಡೆ ತೋರಿಸ್ನಲ್ಲ ಸೇಮ್ ಅದೇ ಕಾಟೆ, ಫ್ಲೆಕ್ಸಿಬಲ್ ಕಾಟು. ಆಮೇಲೆ ಡ್ರೆಸ್ಸಿಂಗ್ ಟೇಬಲ್ ಕೂಡ ಸೇಮ್ ಅದೇ ಥರನೇ, ಎಲ್ಲ ಸೇಮ್ ಅದೇ ಥರ ಮಾಡಿಸಿದ್ದಾರೆ ವಿತ್ ಅಟ್ಯಾಚ್ಡ್ ಬಾತ್ರೂಮ್. ಈ ಕಾಟ್ ಮೇಲೆ ಹಾಕಿರೋ ಬೆಡ್ ಕೂಡ ತುಂಬ ಚೆನ್ನಾಗಿದೆ. ಇದು ಕೂಡ ಹೊಸದೇ. ಅದು price fifteen or twenty thousand ಏನೋ ಇದೆಯಂತೆ. ಈ ಮನೆಗೆ ಬಂದಮೇಲೆ ಎಲ್ಲನೂ ಹೊಸ ಹೊಸ ಐಟಮ್ಸು, ಲೈಕ್ ಫರ್ನಿಚರ್ ಎವ್ರಿಥಿಂಗ್ ಹೊಸದೇ ತೊಗೊಂಡಿದ್ದಾರೆ. ಹೊಸ ಮನೆಗೆ ಎಲ್ಲ ಹೊಸದೇ ಹಾಕಿದ್ದಾರೆ. ಅಂದರೆ ಮುಂಚೆ ಏನು ಅವರು ತಗೊಳ್ದಂಗೆ ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ಹೊಸ ಮನೆಗೆ ಹೋದ್ಮೇಲೆ ಎಲ್ಲ ಹೊಸದೇ ತಗೋಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಪ್ಲ್ಯಾನ್ ಪ್ರಕಾರ ಎಕ್ಸಿಕ್ಯೂಟ್ ಮಾಡಿದ್ದಾರೆ ನೋಡಿ. ಅದು ಅಂತೂ ನಂಗೆ ತುಂಬ ಇಷ್ಟ ಆಯಿತು. ನಿಮ್ಗೆ ಇಲ್ಲಿ ಇವಾಗ ಓಪನ್ ಸ್ಟಡಿ ತೋರಿಸ್ತೀನಿ ನೋಡಿ. ಇದು ಕೂಡ ತುಂಬ ಚೆನ್ನಾಗಿದೆ. ಅವರು ಇಲ್ಲಿ ಸ್ಟಡಿ ಟೇಬಲ್ ಹಾಕ್ಸ್ಕೊಂಡಿದ್ದಾರೆ. ಆಮೇಲೆ ಪಕ್ಕದಲ್ಲಿ ಸ್ಟೋರೇಜ್ ಬಾಕ್ಸಸ್ ಥರ ಮಾಡಿಸ್ಕೊಂಡಿದ್ದಾರೆ. ಮೇಲ್ಗಡೆ ನೋಡಿ ಇದೆಲ್ಲನೂ ಸ್ಟೋರೇಜ್ ಬಾಕ್ಸಸ್ಸೇ, ಅದೆಲ್ಲ ಬುಕ್ಸ್ ಇಟ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಂಡಿದ್ದಾರೆ. ವಾಲ್ ಫುಲ್ಲು ವುಡ್ ವಾಲೇ ಹಾಕ್ಸಿದ್ದಾರೆ. ಅಂದರೆ ಆ ಸೈಡು ಈ ಸೈಡೆಲ್ಲ ಫುಲ್ ವುಡ್ಡೇ ಹಾಕ್ಸಿದ್ದಾರೆ. ಇಲ್ಲಿ ಓಪನ್ ಸ್ಟಡಿ ಪಕ್ಕದಲ್ಲೇ ಕಿಡ್ಸ್ ರೂಮ್ ಇದೆ. ಈ ಕಿಡ್ಸ್ ರೂಮ್ ನೋಡಿ ಎಷ್ಟು ಚೆನ್ನಾಗಿ ಮಾಡಿಸಿದಾರಲ್ವಾ. ಈ ರೂಮಲ್ಲಿ ಕೂಡ ಎಲ್ಲನೂ ಟೀ ಕುಡ್ಡೆ ಯೂಸ್ ಮಾಡಿದ್ದಾರೆ. ವಾರ್ಡ್ರೂಫು, ಡ್ರೆಸ್ಸಿಂಗ್ ಟೇಬಲ್ಲು, ಕಾಟು ಎಲ್ಲನೂ ಸೇಮ್. ಕಾಟ್ ಕೂಡ ಸೇಮ್ ಅದೇ ಥರನೇ. ಇಲ್ಲಿ ಕಾಟ್ ಬ್ಯಾಕ್ ಸೈಡ್ ಕೂಡ ತುಂಬ ಸಾಫ್ಟ್ ಆಗಿದೆ. ಮಕ್ಕಳು ಮಲಗಿದಾಗ ಏನು ತೊಂದರೆ ಆಗಲ್ಲ, ಚಿಕ್ಕ ಮಕ್ಳು ಮಲಗಿದಾಗ ಕೂಡ ಏನು ತೊಂದರೆ ಆಗಲ್ಲ ನೋಡಿ, ಚೆನ್ನಾಗಿದೆ ಅಲ್ವಾ. ಆಮೇಲೆ ಕಾಟ್ಗೆ ಸ್ಟೆಪ್ಸ್ ಥರ ಮಾಡಿದ್ದಾರೆ ನೋಡಿ, ಅಂದರೆ ಮಕ್ಕಳಿಗೆ ಈಸಿಯಾಗಿ ಹತ್ತಕ್ಕೆ ಇದೊಂಥರ ತುಂಬ ಚೆನ್ನಾಗಂತ ಅನ್ನಿಸ್ತು.
ಸ್ವಿಚ್ ಬೋರ್ಡ್ ನೋಡಿ ತುಂಬ ಚೆನ್ನಾಗಿದೆ ಅಲ್ವಾ? ಈ ಮನೆಗೆ ಫುಲ್ಲು ಇದೇ ಥರ ಸ್ವಿಚ್ ಬೋರ್ಡ್ ಯೂಸ್ ಮಾಡಿದ್ದಾರೆ. ಇದು ತುಂಬ ಟ್ರೆಂಡಿಂಗಲ್ಲಿದೆ, ಈಗ ಎಲ್ಲರೂ ಇದನ್ನೇ ಯೂಸ್ ಮಾಡ್ತಿದ್ದಾರೆ. ಆಮೇಲೆ ಇಲ್ಲಿ ಕಿಡ್ಸ್ ರೂಮ್ ಆಯ್ತಲ್ವಾ, ಸ್ಟಡಿ ರೂಮ್, ಕಿಡ್ಸ್ ರೂಮ್ ಆಯಿತು. ನೆಕ್ಸ್ಟ್ ಈಗ ಬಾಲ್ಕನಿಗೆ ಹೋಗೋಣ ಬನ್ನಿ. ಇಲ್ಲಿ ಬಾಲ್ಕನಿ ಡೋರ್ ಇಲ್ಲೇ ಇದೆ. ಬಾಲ್ಕನಿ ಸ್ಪೇಸ್ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಮಾರ್ನಿಂಗ್ ಟೈಮಲ್ಲಿ ನಮಗೆ ಇಲ್ಲಿ ಬಿಸಿಲು ಚೆನ್ನಾಗಿ ಬೀಳುತ್ತೆ, ಯಾಕಂದರೆ ಇದು ಈಸ್ಟ್ ಫೇಸ್ ಇರೋದ್ರಿಂದ ಬಿಸಿಲು ಕೂಡ ಚೆನ್ನಾಗಿ ಬೀಳುತ್ತೆ. ಇದೆಲ್ಲ ಗ್ಲಾಸ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ಸೈಡಲ್ಲಿ ಪ್ಲ್ಯಾಂಟ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಕೂಡ ಚೆನ್ನಾಗಿ ಮಾಡಿಸಿದ್ದಾರೆ. ನೆಕ್ಸ್ಟ್ ಇದು ಇಲ್ಲಿ ಫ್ರಂಟ್ ಎಲಿವೇಶನಲ್ಲಿ ಡಿಸೈನ್ ಬಂದಿರೋದು, ಇದೆಲ್ಲ ವುಡ್ಡಲ್ಲೇ ಮಾಡಿಸಿದ್ದಾರೆ, ಸಾರಿ ಐರನಲ್ಲಿ ಏನೋ ಮಾಡಿಸಿದ್ದಾರೆ. ಆಮೇಲೆ ಫ್ಲೋರಿಂಗ್ ಎಲ್ಲ ವುಡನ್ ಫ್ಲೋರಿಂಗ್ ಕೊಟ್ಟಿದ್ದಾರೆ, ಯಾಕಂದರೆ ಮಕ್ಕಳು ಬಿದ್ದರೂ ಕೂಡ ಏನೂ ಆಗಲ್ಲ. ವುಡನ್ ಫ್ಲೋರಿಂಗ್ ತುಂಬ ಚೆನ್ನಾಗಿರುತ್ತಲ್ವ. ಇಲ್ಲಿ ಡೂಪ್ಲೆಕ್ಸ್ ಮನೆಯಲ್ಲಿ ಮೇಲ್ಗಡೆ ಓಪನ್ ಸ್ಪೇಸ್ ಬಂದು ಇವರು ರೆಕ್ಟ್ಯಾಂಗ್ಯುಲರ್ ಶೇಪಲ್ಲಿ ಮಾಡಿಸ್ಕೊಂಡಿದ್ದಾರೆ. ಸ್ವಲ್ಪ ಜನ ಕರು ಶೇಪು ಆ ಥರ ಎಲ್ಲ ಮಾಡಿಸ್ಕೊತಾರೆ, ಇವರು ಈ ಥರ ಶೇಪಲ್ಲಿ ಮಾಡಿಸ್ಕೊಂಡಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಮೇಲ್ಗಡೆಯಿಂದ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ವಾ. ಸೀಲಿಂಗ್ ಡಿಸೈನ್ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ದಾರೆ. ಇದು ಬಲ್ಬ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಎಷ್ಟು ದೊಡ್ಡದು. ಇದನ್ನ ಆನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಇದು ನೈಟ್ ಟೈಮ್ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ ಮೇ ಬಿ. ಇವಾಗ ಇನ್ನು ಇದು ಮುಗೀತು. ನೆಕ್ಸ್ಟು ಟೆರಸ್ ಫ್ಲೋರ್ಗೆ ಹೋಗೋಣ ಬನ್ನಿ. ಇಲ್ಲಿ ಟೆರಸ್ಗೆ ಹೋದ್ಮೇಲೆ ಇಲ್ಲಿ ಒಂದು ಕಾಮನ್ ಟಾಯ್ಲೆಟ್ ಇದೆ. ಆಮೇಲೆ ವಾಷಿಂಗ್ ಮಿಷಿನ್ ಇಲ್ಲೇ ಪಕ್ಕದಲ್ಲಿದೆ. ನೆಕ್ಸ್ಟು ಇಲ್ಲೊಂದು ಗೆಸ್ಟ್ ರೂಮ್ ಥರ ಮಾಡಿಸ್ಕೊಂಡಿದ್ದಾರೆ, ಅದು ತುಂಬ ದೊಡ್ಡದಾಗಿ ಮಾಡಿಸ್ಕೊಂಡಿದ್ದಾರೆ. ಈ ಸೆಕೆಂಡ್ ಫ್ಲೋರಲ್ಲಿ ಬಂದು ಗೆಸ್ಟ್ ರೂಮು, ಆಮೇಲೆ ಮಿಕ್ಕಿದ್ದೆಲ್ಲ ಟೆರಸ್ ಮಾಡ್ಕೊಂಡಿದ್ದಾರೆ. ಯಾರಾದರೂ ಜನ ಜಾಸ್ತಿ ಬಂದಾಗ ಫಂಕ್ಷನ್ಸ್ ಇರೋ ಟೈಮಲ್ಲಿ ಇದು ತುಂಬ ಸ್ಪೇಸ್ ಎಲ್ಲ ಜಾಸ್ತಿ ಇದೆ. ಆಮೇಲೆ ಮಕ್ಕಳು ಓದೋಕ್ಕೆ ಕೂಡ ಚೆನ್ನಾಗಿರುತ್ತೆ, ಏನು ಡಿಸ್ಟರ್ಬೆನ್ಸ್ ಇರಲ್ಲ. ನೆಕ್ಸ್ಟ್ ಇನ್ನು ಟೆರಸ್ಗೆ ಹೋಗೋಣ ಬನ್ನಿ. ಟೆರಸ್ ನೋಡಿ ತುಂಬ ಚೆನ್ನಾಗಿ ಮಾಡಿಸ್ಕೊಂಡಿದ್ದಾರೆ. ಫ್ಲೋರಿಂಗ್ ಕೂಡ ಅವರೆಲ್ಲ ಟೈಲ್ಸ್ ಹಾಕ್ಸ್ಕೊಂಡಿದ್ದಾರೆ. ಆಮೇಲೆ ಗೆಸ್ಟ್ ರೂಮ್ ಮೇಲ್ಗಡೆ ಅವರು ಸಿಂಟೆಕ್ಸ್ನ ಇಟ್ಟಿದ್ದಾರೆ. ಇದು ಬಂದು stair case, iron stair case ಹಾಕ್ಸ್ಕೊಂಡಿದ್ದಾರೆ. ಇಲ್ಲಿ ಬಟ್ಟೆ ವಾಶ್ ಮಾಡ್ಕೊಳ್ಳೋಕೆ ಅಂತ ಹೇಳ್ಬಿಟ್ಟು ಸಪ್ರೇಟ್ ಮಾಡ್ಕೊಂಡಿದ್ದಾರೆ. ಟೆರಸ್ ತುಂಬ ಚೆನ್ನಾಗಿದೆ ಅಲ್ವಾ, ನಾವು ಪ್ಲ್ಯಾಂಟ್ಸ್ ಎಲ್ಲನೂ ಇಟ್ಕೋಬೋದು, ಎಷ್ಟು ಸ್ಪೇಸ್ ಇದೆ ಅಲ್ವಾ. ಇಲ್ಲೆಲ್ಲ ಮನೆಗಳು ಇನ್ನೂ ಕಟ್ತಾ ಇದ್ದಾರೆ. ತುಂಬ ಪೀಸ್ಫುಲ್ ಆಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ಇದು ನಮ್ಮ ಹಿರಿಯೂರು, ತುಂಬ ಚೆನ್ನಾಗಿದೆ ಅಲ್ವಾ. ಸೊ ಇವರೇ ಓನರಪ್ಪ, ಇವಳು ಮೋಕ್ಷ, ಇವಳು ಜಾನು ಅಂತೇಳಿ. ಸೊ ಈ ಮನೆ ಓನರ್ಸ್ ಬಂದು ಇವರಿಬ್ಬರೇನೆ. So like like ಮಾಡಿ, share and subscribe to my channel.
Please, please like, like, share, subscribe.
Thank you, thank you for watching. Bye bye.
Bye.
So ನಮ್ಮ ಗವ್ಯಗೆ ಗಮ್ಯಗೆ ಕೇಳೋಣ ಹೆಂಗಿದೆ ಮನೆ ಅಂತೇಳಿ. ಗಮ್ಯ, ಗವ್ಯ, ಇಲ್ಲಿ ನೋಡ್ರಿ, ಮನೆ ಚೆನ್ನಾಗಿದೆಯಾ? ಇಷ್ಟ ಆಯ್ತಾ ದೊಡ್ಡಪ್ಪ ದೊಡ್ಡಮ್ಮ ಅವ್ರ ಮನೆ? ಸೊ ನಮ್ಮ ಗವ್ಯ ಆ್ಯಂಡ್ ಗಮ್ಯಗಂತೂ ಮನೆ ತುಂಬ ಇಷ್ಟ ಆಯಿತು. ಬಟ್ ಈ ಮಕ್ಕಳಂತೂ ಈ ಮನೆಗೆ ಬಂದಾಗಿಂದ ಫುಲ್ ಜೋಶಲ್ಲಿದ್ದಾರೆ, ತುಂಬ ಖುಷಿಯಾಗಿದ್ದಾರೆ ಅಲ್ಲ ಮೋಕ್ಷ, ಜಾನು? ತುಂಬ ಇಷ್ಟ ಆಯ್ತಾ ನಿಮಗೆ ಮನೆ ಎಲ್ಲ ನಿಮ್ಮದು? ನೋಡ್ರಿ, ಎಷ್ಟೊಂದು ವರ್ಷ ಸ್ಟ್ರಗಲ್ ಮಾಡಿ ಮನೆ ಕಟ್ಸಿದ್ದಾರೆ. ಬಟ್ ಮಕ್ಕಳಂತೂ ತುಂಬ ಖುಷಿ, ಹಾಗೆ ದೊಡ್ಡವರು ತುಂಬ ಖುಷಿ, ಹಾಗೆ ನಾವು ಕೂಡ ತುಂಬ ತುಂಬ ಖುಷಿಯಾಗಿದ್ದೀವಿ. ಇನ್ನು ಮನೆಯೆಲ್ಲ ನೋಡಾದಮೇಲೆ ನಾನೆಲ್ಲ ಫುಲ್ ವೀಡಿಯೋ ಮಾಡಿಕೊಂಡೆ. ಆಮೇಲೆ ಊಟ ಮಾಡಿಬಿಟ್ಟು ಆರಾಮಾಗಿ ನಮ್ಮ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ. ನಮ್ಮ ಮಕ್ಕಳಂತೂ ಮನೆ ಬಿಟ್ಟು ಬರ್ತಾನೇ ಇಲ್ಲ, ಅಷ್ಟಿಷ್ಟ ಆಗಿದೆ. ಆಮೇಲೆ ಆ ಮಕ್ಕಳು ಕೂಡ ತುಂಬ ಕ್ಲೋಸು ಈ ಮಕ್ಕಳಿಗೆ, ಅದರಿಂದ ಅವ್ರನ್ನ ಕೂಡ ಬಿಟ್ಟು ಬರ್ತಾ ಇಲ್ಲ. ಇಲ್ಲಿ ನೋಡಿ ಮಕ್ಳ ಜೊತೆ ನಮ್ಮ ಅತ್ತೆ ಕೂಡ ಡ್ಯಾನ್ಸ್ ಮಾಡ್ತಿದ್ದಾರೆ. ಅವರು ಯಾವುದೇ ಥರ ಶೈ ಫೀಲ್ ಆಗಲ್ಲ, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಅವ್ರ ಡ್ಯಾನ್ಸ್ ಆ್ಯಂಡ್ ಅವ್ರ ಮಾತು ಎಲ್ಲನೂ ನಾನು ನಿಮ್ಮ ಹತ್ರ ನಾನು ಶೇರ್ ಮಾಡ್ತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿತ್ತು ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. And thank you for watching. Bye bye.